ಉಳಿದ ಎಲ್ಲ ಪ್ರೀತಿಗಳ ಪರಮಾಚಾರ್ಯರಿಗೆ ಅನಂತ ಶತಕೋಟಿ ನಮಸ್ಕಾರಗಳನ್ನು ಸಮರ್ಪಣೆ ಮಾಡುತ್ತ ಸಮ್ಮುಖ ವಹಿಸಿದ ಎಲ್ಲ ಪ್ರೀತಿಯ ಶಿವಾಚಾರ್ಯ ಬಳಗವೇ ಅತಿಥಿ ಸ್ಥಾನವನ್ನು ಅಲಂಕರಿಸಿರುವ ಶಾಮನೂರು ಶಿವಶಂಕರಪ್ಪ ಅವರನ್ನು ಮೊದಲುಗೊಂಡು ಯಡಿಯೂರಪ್ಪನವರನ್ನು ಮೊದಲುಗೊಂಡು ಉಪಸ್ಥಿತ ಎಲ್ಲ ಗಣ್ಯ ಮಾನ್ಯ ಸಜ್ಜನ ಬಂಧುಗಳೇ ಶಾಸಕರೇ ಸಂಸದರೇ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ ನಿರೂಪಕರೇ ಸಂಗೀತ ಕಲಾ ಬಳಗವೇ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿರುವಂತಹ ಭಕ್ತ ಬಂಧುಗಳೇ ತಾಯಂದಿರೇ ಮಾಧ್ಯಮ ಪ್ರತಿನಿಧಿಗಳವರೇ ಮತ್ತು ಮಕ್ಕಳು ಬೇರೆಯವರ ಸಮಯ ನಾವು ಹೇಳಿದ ಮೇಲೆ ನಾವು ಕೂಡ ಅದೇ ಸಮಯವನ್ನು ಅನುಸರಿಸಬೇಕು ಐತಿಹಾಸಿಕವಾದ ಶೃಂಗ ಸಮ್ಮೇಳನ ದಾವಣಗೆರೆ ಮಹಾನಗರದಲ್ಲಿ ನಡೆದುಕೊಂಡು ಬಂದಿದೆ ದಾವಣಗೆರೆ ದೇವನಗರಿ ಅನೇಕ ಸಂತ ಮಹಂತರು ಜಗದ್ಗುರುಗಳು ಮಹಾಚಾರ್ಯರು ಒಂದು ದಿನವಲ್ಲ ಎರಡು ದಿನವಲ್ಲ ತಿಂಗಳಾನುಗಟ್ಟಲೆ ಇಲ್ಲಿ ತಮ್ಮ ಇಷ್ಟಲಿಂಗ ಮಹಾಪೂಜೆಯನ್ನು ಮಾಡಿ ಈ ಮಣ್ಣಿನ ಕಣಕಣದಲ್ಲಿ ಲಿಂಗಾಯಿತ ತತ್ವ ಪರಂಪರೆಯನ್ನ ಹಾಸಿ ಹೊಕ್ಕಾಗಿಸಿ ಎಲ್ಲರ ಮನೆ ಮನಗಳಲ್ಲಿ ಆಚಾರದ ಸಂಸ್ಕಾರದ ಸಂಸ್ಕೃತಿಯ ಬೀಜವನ್ನ ಬಿತ್ತಿ ಬೆಳೆದಂತ ನಾಡು ಯಾವುದಾದ್ರಿಂದ ಈ ದೇವನಗರಿ ದಾವಣಗೆರೆ ಶಿವಾನಂದ ಜಗದೋಳವರ ಕಾಲದಿಂದ ಗಂಗಾಧರ ಜಗದೋಳವರ ಕಾಲದಿಂದ ವಿಶಿಷ್ಟವಾಗಿರತಕ್ಕಂಥ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ನಡೆದುಕೊಂಡು ಬಂದಿದ ವಿಶೇಷವಾಗಿ ನೆಲದಲ್ಲಿ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರ ಕುಮಾಪತಿ ಜಗದ್ಗುರು ಪಂಡಿತಾರಾಧ್ಯರ ಲಿಂಗಾಂಗ ಸಾಮರಸ್ಯದ ಗದ್ದುಗೆಗಳು ಕೂಡ ಇರುವಂಥದ್ದನ್ನ ನೆನಪಿಸಿಕೊಳ್ಳಬೇಕಾಗುತ್ತದೆ ಅದನ್ನು ಮುಂದುವರಿಸಿದಂತಹ ರಂಭಾಪುರಿ ಜಗದ್ಗುರುಗಳವರು ಶ್ರೀಶೈಲ ಜಗದ್ಗುರುಗಳವರು ಅನವೃತವಾಗಿ ನಗರಕ್ಕೆ ಆಗಾಗ ದಯಮಾಡಿಸಿ ಆ ಸಂಸ್ಕಾರದ ಬೀಜ ಏನು ಬಿತ್ತಿದ್ದಾರೆ ಅದು ವೃಕ್ಷವಾಗಿ ಅತ್ಯಂತ ವಿಶಾಲವಾದ ಮರವಾಗಿ ನೆರಳನ್ನು ಕೊಡುವಂತೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ನಾವು ನೆನಪಿಸಿಕೊಳ್ಳಬೇಕು ಇವತ್ತಿನ ವಿಚಾರಕ್ಕೆ ಬರೋದಾದರೆ ಈಗಾಗಲೇ ಕೇದಾರ ಜಗದ್ಗುರು ಅವರು ಅಪ್ಪಣೆ ಕೊಡಿಸಿ ಹೋಗಿದ್ದಾರೆ ಪಂಚಪೀಠಾಚಾರ್ಯರು ಹಿಂದೂ ಒಂದೇ ಇವತ್ತು ಒಂದೇ ಮುಂದೂ ಕೂಡ ಒಂದೇ ಇರ್ತಾರೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ ಅದನ್ನು ನಾವು ಎಲ್ಲರೂ ಕೂಡ ಅನುಮೋದಿಸಿ ಅದನ್ನು ಅನುಸರಿಸಬೇಕಾದಂತಹ ವಿಚಾರವೂ ಕೂಡ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳುತ್ತ ವಿಶೇಷವಾಗಿ ಸಮಾಜ ಕೌಲದಾರನಂತ ಸಾಕ್ತಾ ಇದೆ ವಶಾದಕ್ಕೆ ಅನೇಕ ಕಾರಣಗಳಿದ್ದಾವೆ ಅದಕ್ಕೆ ಮೀಸಲಾತಿಯ ಕಾರಣ ಇರಬಹುದು ರಾಜಕೀಯ ಕಾರಣ ಇರ್ಬೋದು ಧಾರ್ಮಿಕ ಕಾರಣ ಇರ್ಬೋದು ಇದೆಲ್ಲವುಗಳನ್ನ ಸರಿಸ ಸರಿಪಡಿಸಬೇಕಾದಂತಹ ಅದನ್ನು ತಿದ್ದಬೇಕಾದಂತಹ ಮತ್ತೆ ಅದನ್ನ ಮುನ್ನೆಲೆಗೆ ತರಬೇಕಾದಂತಹ ಬಹುದೊಡ್ಡ ಜವಾಬ್ದಾರಿ ವೇದಿಕೆ ಮೇಲೆ ಕೂತಂತ ನಮಗೂ ಕೆಳಗೆ ಕೂತಂತ ನಿಮಗೂ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಆ ಜವಾಬ್ದಾರಿ ಇದೆ ಅನ್ನುವಂಥದ್ದನ್ನ ಯಾರು ಕೂಡ ಮರೀಬಾರದು ಅನ್ನುವಂಥದ್ದು ಕೇವಲ ಹೇಳುವುದಲ್ಲ ಕೇಳುವುದಲ್ಲ ಅದರಂತೆ ನಡೆಯುವುದು ಕೂಡ ಆಗಬೇಕು ಅನ್ನುವಂಥದ್ದು ನಾವೆಲ್ಲರೂ ಕೂಡ ಒಂದು ಪೀಠಾಚಾರ್ಯರಾಗಿದ್ದೇವೆ ಸ್ವಾಮಿಗಳಾಗಿದ್ದೇವೆ ಜಗದ್ಗುರುಗಳಾಗಿದ್ದೇವೆ ಶಿವಾಚಾರ್ಯ ಇದೆಲ್ಲ ಆಗಿರುವಂಥದ್ದು ನಾವು ಮೆರೆಯುವುದಕ್ಕಲ್ಲ ಸಮಾಜವನ್ನು ಮೆರೆಸಬೇಕು ಅನ್ನುವಂಥದ್ದನ್ನು ನಾವು ಮೊಟ್ಟ ಮೊದಲು ತಿಳ್ಕೊಳ್ಬೇಕು ನಮ್ಮನ್ನು ನಂಬಿದಂಥ ಭಕ್ತರಿಗೆ ನಮ್ಮನ್ನು ನಂಬಿದಂಥ ಅನುಯಾಯಿಗಳಿಗೆ ನಮ್ಮನ್ನು ನಂಬಿದಂಥ ಸಮಾಜಕ್ಕೆ ನಾವೇನು ಕೊಡ್ತಾ ಇದ್ದೇವೆ ನಾವೇನು ಮಾಡ್ತಾ ಇದ್ದೇವೆ ನಾವು ಅದನ್ನ ಯಾವ ದಿಕ್ಕಿನಿಂದ ಕರೆದುಕೊಂಡು ಹೋಗ್ತಾ ಇದೇವೆ ಅನ್ನುವಂಥದ್ದನ್ನ ಮೊಟ್ಟ ಮೊದಲು ಆತ್ಮಾವಲೋಕನ ಮಾಡಿಕೊಂಡು ಈ ನಾಡಿಗಾಗಿ ಸಮಾಜಕ್ಕಾಗಿ ಪರಂಪರೆಗಾಗಿ ಬಹುದೊಡ್ಡ ಕೊಡುಗೆಯನ್ನು ನಾವೆಲ್ಲರೂ ಕೂಡ ಸಮೈಕ್ಯ ಭಾವದಿಂದ ಸಮಷ್ಟಿ ಪ್ರಜ್ಞೆಯಿಂದ ಕೊಡುವಂತಹ ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನು ಈ ವೇದಿಕೆ ಮುಖಾಂತರವಾಗಿ ತಿಳಿಸಬಯಸ್ತ ಈಗಾಗಲೇ ಬಹಳ ದೊಡ್ಡ ಪ್ರಯತ್ನಗಳು ನಡೆದಿದ್ದಾವೆ ಎರಡು ಸಾವಿರದ ಒಂಬತ್ತರಲ್ಲಿ ಪುಣೆಯಲ್ಲಿ ನಡೆದಂತ ಜಗತ್ತೂರು ಪಂಚಾಚಾರ್ಯ ಯುವಮಾನೋತ್ಸವದ ನಂತರದಲ್ಲಿ ಅನೇಕ ಪ್ರಯತ್ನಗಳು ನಡೆಕೊಂಡು ಬಂದರು ಪರಮುಂಜ ರಂಭಾಪುರ ಜಗದ್ಗೊಳ್ಳವರು ಬುಗ್ಗಾಂಬದಿಯೊಳಗೆ ಐದು ದಿನಗಳ ಕಾಲ ಅನುಷ್ಠಾನವನ್ನು ಮಾಡಿ ತಾರೀಕು ಹದಿನೆಂಟು ಜನವರಿ ಎರಡು ಸಾವಿರದ ಹನ್ನೊಂದು ಎಲ್ಲ ಪೀಠಾಚಾರ್ಯನ್ನ ಕೂಡಿಸಿ ಅನೇಕ ಪ್ರಯತ್ನಗಳನ್ನು ನಡೆಸಿದರು ಆ ನಂತರದಲ್ಲಿ ಬಹುಶಃ ರಂಭಾಪ್ರಿ ಪೀಠದ ಆ ಜಗದ್ಗುಳವರ ಪ್ರಯತ್ನದ ತರುವಾಯ ದಾವಣಗೆರೆ ನಗರದೊಳಗೆ ಮತ್ತೆ ರಂಭಾಪುರಿ ಜಗದ್ಗುಳವರ ಪ್ರಯತ್ನದ ಫಲವಾಗಿನೇ ಈ ಪಂಚಪೀಠಾಚಾರ್ಯರ ಸಂಘ ಸಮ್ಮೇಳನ ನಡೆದುಕೊಂಡು ಬಂದಿದ್ದ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಬಯಸಿ ಬಹುಶಃ ಒಬ್ಬ ತಂದೆ ತನ್ನ ಮೂರು ಜನ ಮಕ್ಕಳಿಗೆ ಹೇಳ್ತಾನಂತೆ ಸಾಯುವಂಥ ಸಂದರ್ಭದೊಳಗೆ ನೀವೆಲ್ಲ ಬರೀಲಿ ಮುಂದೆ ಹೇಗಿರ್ಬೇಕಪ್ಪ ನೀವು ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯ ಉತ್ತರವನ್ನ ಕೊಡುತ್ತಾರೆ ಅವಾಗ ಆ ತಂದೆ ಯಾರಿಗೂ ಕೂಡ ಏನನ್ನು ಹೇಳದೆ ಒಂದು ಕಟ್ಟಿಗೆಯನ್ನು ತೆಗೆದುಕೊಂಡು ಅಂತ ಹೇಳ್ತಾನೆ ಒಂದು ಗಟ್ಟಿಗೆಯ ಪೀಸನ್ನು ತಂದು ಒಬ್ಬ ಮಕ್ಕಳ ಕೈಯ ಕೊಟ್ಟು ನೀವು ಇದನ್ನು ಮುರಿರಿ ಅಂತ ಹೇಳಿದಾಗ ಬಹಳ ಸರಳವಾಗಿ ಅದನ್ನು ಮುರಿದು ಬಿಡ್ತಾರಂತೆ ಅದೇ ಮೂರು ಮಕ್ಕಳ ಕೈಯಲ್ಲಿ ಐದೈದು ಬಡಿಗೆಗಳು ಗಟ್ಟಿಗೆಯ ಪೀಸಲ್ಲಿರತಕ್ಕಂತ ಒಂದು ಗೊಂಚಲನ್ನ ಕೊಟ್ಟು ಇದನ್ನು ಮುರಿರಿ ಅಂತ ಹೇಳ್ತಾನಂತೆ ಅವಾಗ ಅವರ ಕೈಯಲ್ಲಿ ಮುರಿಲಿಕ್ಕೆ ಆಗೋದಿಲ್ಲ ಇದರ ಅರ್ಥವನ್ನ ಪೀಠಾಚಾರ್ಯರು ಶಿವಾಚಾರ್ಯರು ಸಮಾಜದ ಎಲ್ಲರೂ ಕೂಡ ತಿಳ್ಕೊಂಡ್ಬಿಟ್ರೆ ಬಹುಶಃ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವಂಥದ್ದರಲ್ಲಿ ಅರ್ಥ ಸಿಗುತ್ತದೆ ಅನ್ನುವಂಥ ಮಾತನ್ನ ಸ್ಪಷ್ಟವಾದ ಮಾತುಗಳಿಂದ ಹೇಳ್ತಾ ನಿಮಗೆಲ್ಲ ಗೊತ್ತದ ಶಿಕ್ಷಕರು ಒಂದು ಉದಾಹರಣೆ ಎಲ್ಲ ಮಕ್ಕಳಿಗೆ ಹೇಳ್ತಿರ್ತಾರೆ ಏನಪ್ಪಾ ಅಂದ್ರೆ ಒಬ್ಬ ಮಗನಿಗೆ ವಿದ್ಯಾರ್ಥಿಗೆ ಕರೆದು ಹೇಳಿದ್ರು ಒಂದು ಹತ್ತಾರು ತುಂಡುಗಳನ್ನು ಮಾಡಿ ಒಂದು ಕಾಗದವನ್ನು ಕೊಡ್ತಾರೆ ಇದನ್ನ ನೀನು ಜೋಡಿಸು ಅಂತ ಹೇಳ್ತಾರೆ ಅದರಲ್ಲಿ ಒಂದು ಚಿತ್ರ ಇರ್ತದೆ ಭಾರತದ ಚಿತ್ರ ಇರ್ತದೆ ಅದನ್ನ ಜೋಡಿಸ್ಲಿಕ್ಕೆ ಆಗೋಲಲ್ಲಿ ಬಹಳ ಸಂಕಟ ಪಡ್ತಾನೆ ಅವಾಗ ಮತ್ತೊಬ್ಬ ವಿದ್ಯಾರ್ಥಿ ಬಂದು ಹೇಳ್ತಾನೆ ಈ ಚಿತ್ರವನ್ನು ತಿರುಗಿಸಿ ನೋಡಿ ಏನಿದೆ ಅದರೊಳಗೆ ಅದರೊಳಗೆ ಮಾನವ ಶರೀರ ಇರ್ತದೆ ಅದನ್ನ ನೋಡಿದ ಮೇಲೆ ಹುಡುಗನಿಗೆ ಬಹಳ ಖುಷಿ ಆಗ್ತದೆ ಇಡೀ ಭಾರತದ ನಕಾಶನ ಕೇವಲ ಒಂದು ನಿಮಿಷದೊಳಗೆ ಜೋಡಿಸಿ ಬಿಡುತ್ತಾನೆ ಯಾಕೆ ಅಂತ ಕೇಳಿದ್ರೆ ಆ ಎಲ್ಲ ಚಿತ್ರಗಳಿಂದ ಮಾನವ ಶರೀರ ಏನಿರುತ್ತದಲ್ಲ ಆ ಮನುಷ್ಯನ ಚಿತ್ರವನ್ನ ಜೋಡಿಸೋದು ಬಹಳ ಆ ಜೋಡಿಸಿದ ಮೇಲೆ ಭಾರತದ ಒಂದಾಗಿ ಒಂದಾಗಿಬಿಡುತ್ತದೆ ಅದಕ್ಕೆ ಆ ಸೇತು ಹಿಮಾಲಯದವರೆಗಿರತಕ್ಕಂಥ ಪಂಚಪೇಟಗಳ ಪರಂಪರೆ ಸನಾತನವಾಗಿರ್ತಕ್ಕಂಥದ್ದು ಬಹಳ ಐತಿಹಾಸಿಕವಾಗಿರತಕ್ಕಂಥದ್ದು ಪುರಾತನವಾಗಿರತಕ್ಕಂಥದ್ದು ಯುಗ ಯುಗಗಳ ಇತಿಹಾಸವನ್ನು ಹೊಂದಿರತಕ್ಕಂಥದ್ದು ಬಹುಶಃ ಪ್ರಸವ ಪೂರ್ವ ಸಂಸ್ಕಾರ ಇರಬಹುದು ಭಗವಂತನನ್ನ ತನ್ನ ಹತ್ತಿರ ಕರೆದು ಹೃದಯ ಬರಮಾಡಿಕೊಂಡು ಅವರಿಗೆಲ್ಲ ಆದೇಶವನ್ನು ಮಾಡಿ ಈ ಬಹುದೊಡ್ಡ ಶೃಂಗ ಸಮ್ಮೇಳನ ಒಂದರ್ಥದೊಳಗೆ ಶೃಂಗ ಅಂದ್ರೆ ಪರ್ವತದ ತುತ್ತ ತುದಿ ಅನ್ನುವಂಥ ಅರ್ಥ ಬರ್ತದೆ ಆ ತುತ್ತ ತುದಿಯೊಳಗೆ ಇಡೀ ದೇಶಕ್ಕೆ ಇವತ್ತೆಲ್ಲರೂ ನಿರೀಕ್ಷೆ ಮಾಡಿ ದಾವಣಗೆರೆಯಂತ ತಮ್ಮ ದೃಶ್ಯ ತಮ್ಮ ಚಿಂತನೆ ತಮ್ಮ ಚಿತ್ತ ಇರುವಂತೆ ಮಾಡಿದಂಥ ಕೀರ್ತಿ ಬ್ರಹ್ಮಾಪುರಿ ಜಗದುಳವರಿಗೆ ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಈಗಾಗಲೇ ಕಾಶಿ ಜಗದ್ರು ಹಾಗೆ ಕೇದಾರ ಜಗದ್ರುಳವರು ಶ್ರೀಶೈಲಿ ಜಗದ್ರುಳವರು ಕೇದಾರ ಜಗದ್ರೋಳ ಕರ್ಕೊಂಡು ಬಂದಿರತಕ್ಕಂಥದ್ದು ಅನ್ನುವಂತ ವಿಚಾರದ ಕುರಿತು ಮಾತನಾಡಿದ್ದಾರೆ ಅದರ ಎಲ್ಲ ಕೀರ್ತಿಯನ್ನು ಕೂಡ ರಂಭಾಪುರ ಜಗದೊಳಗೆ ಸಲ್ಲಬೇಕು ಯಾಕೆ ಅಂತ ಕೇಳಿದ್ರೆ ಯಾವ ಬೀಜ ಗಟ್ಟಿ ಇರ್ತದೆ ಯಾರು ಅದನ್ನು ಬಿತ್ತಿರ್ತಾರೆ ಅದಕ್ಕೆ ಬಹಳ ಶಕ್ತಿ ಇರ್ತದ ಅದಕ್ಕೆ ನಾವು ಪಟ್ಟಾಧಿಕಾರದ ಗುರುಗಳು ಯಾರು ಮಂತ್ರದ ಉಪದೇಶವನ್ನು ಮಾಡಿದವರು ಯಾರಪ್ಪ ಅಂದ್ರೆ ರಂಭಾಪುರಿ ಜಗದ್ರೋಡವರು ಅದಕ್ಕೆ ಅವರೇನು ಆದೇಶ ಮಾಡಿದ್ದಾರೆ ಅವ್ರ ಏನು ಚಿಂತನೆಯನ್ನು ಮಾಡಿದ್ದಾರೆ ಅದನ್ನು ಪಾಲಿಸ್ತಕ್ಕಂಥ ಕೆಲಸವನ್ನ ಯಾವತ್ತೂ ಕೂಡ ಉಜ್ಜಯಿನಿ ಜಗದ್ದೋಳವ್ರು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಕೇದಾರ ಜಗದ್ರೋಳ ಬಹುಶಃ ಬಹಳ ಜನರಿಗೆ ಒಂದು ಏನೋ ಮನಸ್ಸಿನೊಳಗ ಗೊಂದಲಗಳದವ ದುಗಡುಗಳದವ ಏನಪ್ಪ ಈಗ ಕೊರಲಿಂದ ಅವ್ರು ಈಗ ಬಂದು ಬಿಟ್ಟ್ರಲ್ಲ ಏನು ಒಪ್ಪಂದ ಅಥವಾ ಏನೇನೋ ಆಲೋಚನೆಗಳದವ ಯಾವುದೇ ಒಪ್ಪಂದಗಳಿಗಾಗಲಿ ಯಾವುದೇ ಕಂಡೀಷನ್ಗಳಿಗಾಗಲಿ ಯಾವುದನ್ನು ಕೂಡ ವಿಚಾರ ಮಾಡದೆ ಸಮಾಜದ ವಿಚಾರ ಬಂದಾಗ ಆ ಸಂಘಟನೆ ವಿಚಾರ ಬಂದಾಗ ಜನಗಣನೆ ಜನಗಣತಿ ವಿಚಾರ ಜಾತಿ ಗಣತಿ ವಿಚಾರವನ್ನ ಅವರಿಗೆ ನಿಜವಾಗ್ಲೂ ಕೂಡ ಈಗಿದೆ ಸಮಸ್ಯೆ ಅನ್ನುವಂಥದ್ದನ್ನ ಅರಿಕೆ ಮಾಡಿಕೊಂಡಾಗ ತತ್ಕ್ಷಣ ಈ ವಿಚಾರಕ್ಕೆ ಬರ್ತೀವಿ ಅಂತೇಳಿ ಯಾವುದೇ ಕಂಡೀಷನ್ ರಹಿತವಾಗಿ ದಯಮಾಡಿಸಿದ್ದಾರೆ ಗೋಶಾಲ್ ಚಂದ್ರ ಪರವಾಗಿ ನಿಮ್ಮೆಲ್ಲ ಶಿವಾಚಾರ್ಯರ ಪರವಾಗಿ ಎದಾರ ಜಗತ್ತುಗಳವರಿಗೆ ಅನಂತ ನಮನಗಳನ್ನ ಈ ದಾವಣಗೆರೆ ನಗರದ ಭಕ್ತರ ಪರವಾಗಿ ಈ ಸಂದರ್ಭದಲ್ಲಿ ಅರ್ಪಣೆ ಮಾಡೋದಕ್ಕೆ ಬಯಸ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಬಯಸಿ ಒಟ್ಟಾರೆಯಾಗಿ ಎಲ್ಲರ ಬಯಕೆ ಇದೆ ವಿಜಯಾನಂದ ಇದ್ದಾರೆ ಬಹುಶಃ ಯಡಿಯೂರಪ್ಪನವರು ಈ ಹಂತದಲ್ಲೂ ಕೂಡ ಎಂಬತ್ತು ಬಹುಶಃ ಎಷ್ಟೋ ಆ ವಯಸ್ಸಿನ ಹಂತದಲ್ಲಿಯೂ ಕೂಡ ಇಷ್ಟು ಶಾಂತ ಚಿತ್ತರಾಗಿ ಎದಾರ ಜಗತ್ವರು ಕೂಡ ಅರಿಕೆ ಮಾಡ್ಕೊಂಡ್ರು ಇನ್ನು ಸ್ವಲ್ಪ ಇವತ್ತಿದ್ದು ತಾವು ದಯಮಾಡಿಸ್ಬೇಕು ಅನ್ನುವಂಥದ್ದನ್ನ ಸ್ವತಃ ಯಡಿಯೂರಪ್ಪನವ್ರು ಬಂದು ಕೇಳ್ಕೊಂಡ್ರು ಮತ್ತೆ ನಾಂದೇಡಕ್ಕೆ ದಯಮಾಡಿಸ್ಬೇಕು ಅನ್ನುವಂಥ ವಿಚಾರವನ್ನು ಅವರು ಮುಂದಿಟ್ಟು ಅವರು ತಮ್ಮ ಆಶೀರ್ವಚನವನ್ನು ನೀಡಿ ದಯಮಾಡಿಸಿದ್ದಾರೆ ಹಾಗಾಗಿ ಅಂತ ಕೇದಾರ ಜಗದೊಳಗೂ ಕೂಡ ಮುಂದಿನ ದಿನ ಮಾಡಲಿ ಆಯುಷ್ಯ ಆರೋಗ್ಯ ವೃದ್ಧಿಯಾಗಲಿ ಆ ಪರಮಾಚಾರ್ಯ ಆದಿ ಜಗದ್ಗುರು ಪಂಚಾಚಾರ್ಯ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ತೇವೆ ಈಗಾಗಲೇ ನಾಂದೇಡದ ಕಾರ್ಯಕ್ರಮದ ಬಗ್ಗೆ ಶುಭವನ್ನು ಕೋರಿದ್ದಾರೆ ನಾವೆಲ್ಲರೂ ಕೂಡ ಅವರ ಅಪೇಕ್ಷೆ ಪಟ್ಟರೆ ಎಲ್ಲ ಜಗದವರು ಕೂಡ ಆ ಕಾರ್ಯಕ್ರಮಕ್ಕೆ ಹೋಗಿ ಅವರಿಗೆ ಬಲವನ್ನು ತುಂಬೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ ವಿಶೇಷವಾಗಿ ಬಿ ವೈ ವಿಜೇಂದ್ರ ಇರ್ಬೋದು ಹಾಗೆ ನಾವು ವಿಜಯಾನಂದ ಕಾಶ್ಯಪ್ನವ್ರು ಇರ್ಬೋದು ರೇಣುಕಾಚಾರ್ಯ ಇರ್ಬೋದು ಇವರೆಲ್ಲರೂ ಕೂಡ ಸಮಾಜಕ್ಕೊಂದು ಶಕ್ತಿ ಯಾವುದೇ ಪಕ್ಷದಲ್ಲಿರಲಿ ಯಾವುದೇ ವಿಚಾರದ ಸ್ಥಾನಮಾನಗಳಿರಲಿ ಸಮಾಜದ ವಿಚಾರ ಬಂದರೆ ಸಮಾಜದ ವಿಚಾರ ಬಂದಾಗ ನೀವೆಲ್ಲರೂ ಕೂಡ ಒಂದಾಗಿ ಪೀಠಾಚಾರ್ಯರ ಸಲಹೆಗೆ ಪೀಠಾಚಾರ ಆದೇಶಕ್ಕೆ ನೀವೆಲ್ಲರೂ ಕೂಡ ಬದ್ಧರಾಗಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇವೆ ಕೇವಲ ರಾಜಕೀಯಕ್ಕಾಗಿ ನಿಮ್ಮ ಪರಂಪರೆಯನ್ನ ನಿಮ್ಮ ಧರ್ಮವನ್ನ ನಿಮ್ಮ ಸಮಾಜದ ವಿಚಾರಗಳನ್ನ ಬಲಿ ಕೊಡಬೇಡ್ರಿ ಯಾವುದೇ ಕಾರಣಕ್ಕೂ ಕೂಡ ನೀವೆಲ್ಲರೂ ಒಂದಾಗಿ ಚೆಂದಾಗಿ ಇರಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಯಾಕಂತ ಕೇಳಿದ್ರೆ ಬಹುಶಃ ಕರ್ನಾಟಕದೊಳಗೆ ಏನ್ ಜಗದೀಶ್ ಶೆಟ್ಟರ್ ಅವರು ಹೇಳಿದ್ರು ಮಹಾರಾಷ್ಟ್ರದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ವೀರ ಶಿವಲಿಂಗಾಯಿತ ಇದೆ ಅಂದ್ರೆ ಕರ್ನಾಟಕದೊಳಗೆ ಅದಕ್ಕಿಂತ ಡಬಲ್ ಸಂಖ್ಯೆ ಈಗ ಇದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕು ಈಗಾಗಲೇ ಶ್ರೀಶೈಲ ಜಗದ್ ಅವರು ಹೇಳಿದ್ದಾರೆ ಆ ನಂತರದಲ್ಲಿ ರಂಭಾಪುರ ಪ್ರಜದವಳರು ಕೂಡ ಹೇಳ್ತಾರೆ ಕೇಂದ್ರ ಸರ್ಕಾರಕ್ಕೆ ನಮ್ಮೆಲ್ಲ ಸಂಸದರು ಕೂಡ ಒತ್ತಾಯವನ್ನು ತರಬೇಕು ಆ ಏನು ಜಾತಿ ಗಣಿತ ಮೂರು ಕಾಲಂ ಇರಲೇಬೇಕು ಒಂದನೇದು ವೀರಶವಿ ಲಿಂಗಾಯತ ಅನ್ನುವಂಥದ್ದು ಎರಡನೇದು ಅವರ ವೃತ್ತಿ ಏನು ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಮೂರನೇದು ಉಪ ಪಂಗಡ ಉಪಜಾತಿ ಅನ್ನುವಂಥದ್ದು ಈ ಮೂರು ಕಾಲಂ ಇರುವಂತೆ ಆ ಭಾರವನ್ನು ತಯಾರಿಸಬೇಕು ಅನ್ನುವಂಥದ್ದನ್ನ ಮನವರಿಕೆ ಮಾಡತಕ್ಕಂಥ ಕೆಲಸವನ್ನ ಎಲ್ಲ ರಾಜಕೀಯ ನಾಯಕರು ಮಾಡಬೇಕು ಸಂದರ್ಭ ಬಂದ್ರೆ ಪಿಟ್ಟಾಚಾರ್ಯರಾಗಲಿ ನಮ್ಮ ಶಿವಾಚಾರ್ಯ ನಿಯೋಗ ಆಗಲಿ ನಿಮ್ಮ ಜೊತೆಗೆ ಪ್ರಧಾನಮಂತ್ರಿಗಳನ್ನು ಕೂಡ ಭೇಟಿ ಮಾಡೋದಕ್ಕೆ ಬರ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಅನ್ನುವಂಥ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ ಬಯಸಿ ನಮ್ಮ ಎಸ್ ಎಸ್ ಅವರು ಬಹುಶಃ ಯಾವತ್ತು ಈ ಕಾರ್ಯಕ್ರಮ ಆಗಿದೆ ಅವತ್ತಿನಿಂದ ಬಹಳ ಸತತವಾಗಿ ಪ್ರಯತ್ನ ಪಟ್ಟಿದ್ದಾರೆ ಬಹಳಷ್ಟು ಆಶೋತ್ತರಗಳನ್ನು ಇಟ್ಟುಕೊಂಡಿದ್ದಾರೆ ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅನ್ನುವಂಥ ಮಾತನ್ನು ತಿಳಿಸಿ ಅವರ ಜೊತೆಗೆ ಅನೇಕ ಜನರು ನಮ್ಮ ಮುರುಗೇಶ್ವರ್ ಇರ್ಬೋದು ಹುಳವಯ್ಯರು ಇರ್ಬೋದು ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಅಕ್ಕಿ ರಾಜಶೇಖರ್ ಇರ್ಬೋದು ಟಿ ಪ್ರಶಾಂತ್ ಇರ್ಬೋದು ಹಾಗೆ ನಮ್ಮ ಇನ್ನು ಅನೇಕ ಜನರು ಬಹಳ ಚೆನ್ನಾಗಿ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ ಇರಬಹುದು ಅನೇಕ ಜನರಿದ್ದಾರೆ ಅವರೆಲ್ಲರ ಪ್ರಯತ್ನದ ಒಂದು ಫಲವಾಗಿ ಕಾರ್ಯಕ್ರಮ ನಡ್ಕೊಂಡು ಬಂದದ ಇದರ ಜೊತೆ ಒಂದನ್ನು ಗಮನಿಸಬೇಕು ಪ್ರತಿ ವರ್ಷ ಐದು ದಿನಗಳ ಕಾಲ ರಂಭಾಪುರಿ ಜಗದಳ ಕಾರ್ಯಕ್ರಮ ಇಲ್ಲಿ ನಡೀತೀವಿ ಇವತ್ತು ಎರಡು ದಿನಗಳ ಕಾರ್ಯಕ್ರಮ ಕಡಿತಗೊಳಿಸಿ ಮೊಟಕುಗೊಳಿಸಿ ಈ ಕಾರ್ಯಕ್ರಮಕ್ಕೆ ಯಾರು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂದ್ರೆ ರಂಭಾಪುರಿ ಜಗದೊಳಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಬಾರಿ ಕೇವಲ ಮೂರು ದಿನ ಪೂಜೆ ಮಾಡಿದ್ದಾರೆ ಪ್ರತಿ ವರ್ಷ ಐದು ದಿನ ನಡೀತಿದ್ದು ಈ ಐದು ದಿನಗಳ ಎರಡು ದಿನಗಳಿಂದ ಈ ಕಾರ್ಯಕ್ರಮಕ್ಕಾಗಿ ಅವರು ಮೀಸಲಿಟ್ಟಿದ್ದಾರೆ ಅದಕ್ಕಾಗಿ ನೀವೆಲ್ಲರೂ ಕೂಡ ಅವರಿಗೆ ವಿಶೇಷವಾಗಿರ್ತಕ್ಕಂಥ ನಮನಗಳನ್ನ ಅರ್ಪಣೆ ಮಾಡಬೇಕು ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಪಡಿಸಿ ಶಾಮನವ್ರ ಪರಿವಾರ ಆಗಲಿ ನಮ್ಮ ವೀರಶೈವ ಸಂಘಟನೆಯ ವಿಚಾರದೊಳಗೆ ಯಾವತ್ತೂ ಕೂಡ ಯಡಿಯೂರಪ್ಪನವರ ಸಲಹೆಯನ್ನು ತೆಗೆದುಕೊಂಡಿದ್ದಾರೆ ಯಡಿಯೂರಪ್ಪನವರು ಕೂಡ ಅವರೇನು ಶಂಕರಪ್ಪನವರು ಹೇಳ್ತಾರ ಅದಕ್ಕೆ ಯಾವಾಗಲೂ ಕೂಡ ಎಸ್ ಅನ್ಕೊಂಡು ಬಂದಿದ್ದಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಅವರದ್ರೊಳಗೆ ಎರಡು ಎಸ್ ಅದವ ಯಡಿಯೂರಪ್ಪನೊಳಗೆ ಯಾವಾಗಲೂ ಕೂಡ ಬಿ ಎಸ್ ಅನ್ನುವಂಥ ಮಾತಿನೊಳಗೆ ಅದಾರ ಹಾಗಾಗಿ ಈ ಎಸ್ ಎಸ್ ಏನಿದೆ ಸಮಾಜಕ್ಕೆ ಯಾವಾಗಲೂ ಕೂಡ ಯಶವನ್ನು ಕೊಡುವಂತ ರೀತಿಯೊಳಗೆ ಇವರ ಸಂಘಟನೆ ನಡೆದುಕೊಂಡು ಬರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ವಿಜಯಾನಂದ ಕಾಶ್ಯಪ್ಪನವರು ಉಜ್ಜಯಿನಿ ಬೇಡದ ಪರಮ ಶಿಷ್ಯರು ಬಹುಶಃ ಅವರು ಹೇಳಲಿಲ್ಲ ಅವ್ರ ಭಾಷಣದೊಳಗೆ ಯಾಕಂದ್ರೆ ದಾವಣಗೆರೆ ಕಾರ್ಯಕ್ರಮದೊಳಗೆ ಅದೇನಿ ನಂದೇನು ಹೇಳಬೇಕು ಅನ್ನುವಂಥ ಮಾತು ಬಹುಶಃ ಅವರಿಗೆ ಇರಬಹುದು ಪ್ರತಿ ವರ್ಷ ಪಂಚ ಪೀಠಾಧೀಶ್ವರನ್ನ ಕರೆಸಿ ಅವರ ತಂದೆಯವರು ಸ್ಮರಣೆ ಮಾಡತಕ್ಕಂಥ ವ್ಯಕ್ತಿ ಸಮಾಜದ ವ್ಯಕ್ತಿ ಯಾರಾದರೂ ಇದ್ರೆ ಅದು ವಿಜಯಾನಂದ ಕಾಶಪ್ನವರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಬಹುಶಃ ಯಾರು ಬರಲಿ ಬಿಡ್ಲಿ ಐದು ಜನರ ಹೆಸರನ್ನ ಮುದ್ರಣ ಮಾಡಿ ಪತ್ರಿಕೆಯನ್ನ ಪ್ರಕಟಣೆ ಮಾಡಿ ಬರೋದಂತ ಪೀಠಾಚಾರ ಕರ್ಕೊಂಡು ಆ ಕಾರ್ಯಕ್ರಮ ಮಾಡತಕ್ಕಂಥ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದಾರೆ ಹಿಂದೆ ಅವರ ತಂದೆಯವರು ಮಾಡಿದಂತ ಲಕ್ಷ ಲಕ್ಷ ಜನ ಕೂಡಲ ಸಂಗಮದೊಳಗೆ ಸೇರಿದ್ರೆ ಪಲ್ಲಕ್ಕಿ ಮಹೋತ್ಸವದೊಳಗೆ ಹಾಗೆ ಮುಂದಿನ ದಿನಮಾನಗಳಲ್ಲಿ ಕೂಡ ಅದೇ ರೀತಿಯ ಜನರನ್ನ ಸೇರಿಸಿ ಆ ಕೂಡಲ ಸಂಗಮದ ಕ್ಷೇತ್ರದೊಳಗೆ ಉಜ್ಜಯಿನಿ ಪೀಠದ ಶಾಖಾ ಮಠ ಸಾರಂಗ ಮಠ ಅಲ್ಲದ ಅಷ್ಟೇ ಅಲ್ಲ ಬಹಳ ಅದ್ಭುತವಾದ ಸಂಗಮೇಶ್ವರ ಕ್ಷೇತ್ರ ಅದರಷ್ಟೇ ವಿಶೇಷವಾಗಿ ಜಾತವೇದ ಮುನಿಗಳು ಬಹಳ ದೊಡ್ಡದಾಗಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರಿಗೆ ದೀಕ್ಷೆಯನ್ನ ಆಶೀರ್ವಾದವನ್ನು ಮಾಡಿದಂತ ಕ್ಷೇತ್ರ ಕೂಡಲ ಸಂಗಮದ ಇವತ್ತು ಅದೇ ಕ್ಷೇತ್ರದ ಶಾಸಕರಾಗಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಸಮಾಜದ ಮುಂದೆ ತಮ್ಮ ಕಳಕಳಿಯ ಮಾತುಗಳನ್ನ ಆಡಿದ್ದಾರೆ ಅವರ ಅಪೇಕ್ಷೆಯು ಕೂಡ ರಂಭಾಪುರಿ ಜಗದ್ರು ಅವರ ಮುಖ್ಯನ ಈಡೇರಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಯಾಕಂದ್ರ ರಂಭಾಪುರಿ ಜಗದ್ರು ಎಲ್ಲವರು ಕೆಲಸವನ್ನು ಯಾವತ್ತೂ ಕೂಡ ಮಾಡ್ಕೊಂಡು ಅಂದಿದ್ದಾರೆ ಅವ್ರ ಮಾತಂದ್ರೆ ಎಲ್ಲರೂ ಕೇಳ್ತಾರೆ ನಾವು ಪೀಠಾಚಾರ ಕೇಳಿ ಕೇಳ್ತೀವಿ ಮಂತ್ರಿಗಳು ಕೇಳ್ತಾರೆ ಸಮ್ಮೇಳನ ನಮ್ಮತ್ರ ಬರಬೇಡ್ರಿ ರಂಭಾಪುರ ಜಗದೊ ಡೇಟ್ ಕೊಟ್ಟರು ಅಂದ್ರೆ ಉಳಿದ ಪೀಠಾಚಾರ ಎಲ್ಲರೂ ಕೂಡ ನಾವು ಮುಕ್ತವಾಗಿ ಡೇಟ್ ಅನ್ನು ಕೊಡ್ತೀವಿ ಎನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರವಾಗಿ ಹೇಳೋದಕ್ಕೆ ಬಯಸ್ತೇವೆ ಎನ್ನುವಂತ ಮಾತನ್ನ ಬಹಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳೋದಕ್ಕೆ ಬಯಸ್ತೇವೆ ಇನ್ನು ಅನೇಕ ವಿಚಾರ ಈಗಾಗಲೇ ಬುಕ್ಕಾಮದಿ ಕಾರ್ಯಕ್ರಮ ನಿಶ್ಚಯ ಆಗಿದೆ ನವೆಂಬರ್ ಇಪ್ಪತ್ಮೂರನೇ ತಾರೀಕು ಎಲ್ಲ ಶಿವಾಚಾರ್ಯರು ಗಮನಿಸಬೇಕು ನವಂಬರ್ ಹದಿನಾಲ್ಕನೇ ತಾರೀಕು ಉಜ್ಜಯಿನಿಂದ ಉಜ್ಜಯಿನಿ ಜಗದ್ರು ಅವರು ಪಾದಯಾತ್ರೆ ನಡೆಸ್ತಾರೆ ಅದಕ್ಕೆ ರಂಭಾಪನಿಯವರು ಉಳಿದ ಪೀಠಾಚಾರ ಚಾಲನೆ ಮಾಡುತ್ತಾರೆ ಮತ್ತೆ ಇಪ್ಪತ್ತೊಂದನೇ ತಾರೀಕು ಆ ಪಾದಯಾತ್ರೆ ಮುಕ್ತಾಯ ಆಗ್ತದೆ ಇಪ್ಪತ್ತೆರಡನೇ ತಾರೀಕು ಪಂಚಪೀಠಾಚಾರ್ಯ ಅಡ್ಡಪಲ್ಲಕ್ಕಿ ಉತ್ಸವ ಮಹಾ ತಪಸ್ವಿ ಸಿದ್ದಲಿಂಗ ಜಗದಳು ರಂಭಾಪುರಿ ಪೀಠದ ಉಳಿವಿಗಾಗಿ ತಪಸ್ಸು ಮಾಡಿದ್ರು ಆ ಕ್ಷೇತ್ರದೊಳಗೆ ಪಂಚಪೀಠಾಚಾರ್ಯ ಅಡ್ಡಪಲ್ಲಕ್ಕಿ ಉತ್ಸವ ನಡೀತದ ಅನ್ನುವಂಥದ್ದು ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಆ ಶತಮಾನೋತ್ಸವ ಕಾರ್ಯಕ್ರಮ ನಡೀತದೆ ಇಪ್ಪತ್ತೇಳನೇ ತಾರೀಕು ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಶಿವಾನಂದ ಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಆ ಪಟ್ಟಾಧಿಕಾರದ ಶತಮಾನೋತ್ಸವ ರಂಭಾಪುರಿ ಮಹಾಪೀಠದಲ್ಲಿ ನಡೀತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ತಿಳಿಸಿ ಬಯಸಿ ಇನ್ನು ಅನೇಕ ಕಾರ್ಯಕ್ರಮಗಳು ಬಹುಶಃ ವಿಶ್ವಾವಾಸು ನಾಮ ಸಂವತ್ಸರ ಅದರೊಟ್ಟಿಗೆ ಬಹುಶಃ ಗುರುಬಲ ಇವೆಲ್ಲವುಗಳು ಕೂಡ ಸೇರಿಕೊಂಡು ಆ ಎಲ್ಲ ಪೀಠಾಚಾರ್ಯನ ಒಂದೆಡೆಗೆ ತಂದು ಬಹುಶಃ ಶಿವಾಚಾರ್ಯ ಎಲ್ಲರ ಆತಂಕ ಮನಸ್ಸಿನ ನೋವು ಇವೆಲ್ಲವುಗಳನ್ನ ಕ್ಷಣ ಮಾತ್ರದಲ್ಲಿ ವೇದಿಕೆ ಇವತ್ತು ದಾವಣಗೆರೆಯೊಳಗ ನಿರ್ಮಾಣ ಆಗಿ ಅವರೆಲ್ಲರಿಗೂ ಕೂಡ ಸಂತಸವನ್ನ ತಂದಿದೆ ಅನ್ನುವಂತ ಮಾತನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಾರದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಆ ಎಲ್ಲ ಶ್ರೇಯಸ್ಸು ಬ್ರಹ್ಮಾಪುರಿ ಜಗದ್ರೋಳವರಿಗೆ ಸಲ್ಲಲಿ ಅದರ ಜೊತೆಗೆ ಯಾವತ್ತು ಕೂಡ ಕಾಶಿ ಜಗದ್ರೋಳವರು ನಗುಮುಖದಿಂದ ಆ ಹರಕೆಯನ್ನ ಆಶೀರ್ವಾದವನ್ನು ಮಾಡಿದ್ದಾರೆ ಅವರಿಗೂ ಕೂಡ ಈ ದಾವಣಗೆರೆ ನಗರದ ಪರವಾಗಿ ವಿಶೇಷವಾದ ಅನಂತನ ಮನಗಳು ಶ್ರೀಶೈಲ ಜಗದ್ರೋರಂತ ದಾವಣಗೆರೆಯವರೇ ಇದ್ದಾರೆ ಅವಾಗ ಅವಾಗ ಬರ್ತಿರ್ತಾರೆ ಆದ್ರೂ ಕೂಡ ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ವಿಶೇಷ ನಮನಗಳು ಕೇದಾರ ಜಗದರು ಮತ್ತೊಮ್ಮೆ ಅನಂತ ನಮನಗಳನ್ನ ಅರ್ಪಣೆ ಮಾಡಿ ನಮ್ಮೆಲ್ಲ ನಾಯಕರಿದ್ದಾರೆ ಎಲ್ಲರ ಬಗ್ಗೆ ಹೇಳಲಿಕ್ಕೆ ಆಗೋದಿಲ್ಲ ಅವರೆಲ್ಲರ ಭವಿಷ್ಯನೊಳಗೆ ನಮ್ಮ ವಿಜೇಂದ್ರ ಇರ್ಬೋದು ಮತ್ತವರು ಇರ್ಬೋದು ಅವರೆಲ್ಲರ ಭವಿಷ್ಯತ್ತಿನೊಳಗೆ ಅವರಿಗೆ ಉನ್ನತವಾದ ಸ್ಥಾನಮಾನಗಳು ಸಿಗಲಿ ನಮ್ಮ ಮಲ್ಲಣ್ಣನವರ ಇದೇ ರೀತಿಯಾದ ಧಾರ್ಮಿಕ ಚಯತ್ರೆ ಯಾತ್ರೆ ಮುಂದುವರಿಲಿ ಅನ್ನುವಂಥ ಮಾತನ್ನು ತಿಳಿಸಿ ಸಾಮನವರು ಪರಿವಾರಕ್ಕೆ ಯಡಿಯೂರಪ್ಪನವರ ಪರಿವಾರಕ್ಕೆ ಬಂದಂತ ಎಲ್ಲರಿಗೂ ಕೂಡ ಆ ಭಗವಂತ ಸನ್ಮಂಗಲವನ್ನು ಉಂಟು ಮಾಡಲಿ ಮಾಧ್ಯಮದವರು ಬಹಳ ಚೆನ್ನಾಗಿ ಪ್ರಚಾರವನ್ನು ನೀಡಿದ್ದಾರೆ ನಮ್ಮ ರಬ್ಬಾ ಪ್ರಜೋಗದವರು ನಾವು ಒಬ್ಬರ ಲೇಖನ ಬರೀತೀವಿ ಒಬ್ಬರ ಪ್ರಚಾರ ಮಾಡುತ್ತೀವಿ ಇವರೇನು ಮಾಡಂಗಿಲ್ಲ ಅಂತ ನಾಗಲೇ ಹೇಳಿದ್ರು ಒಬ್ಬರು ಮಾಡಿದ್ರು ಅಂದ್ರೆ ಅದರೊಳಗೆ ನಾವು ಓದೇವಿ ಎನ್ನುವಂತ ಯಾವತ್ತೂ ಕೂಡ ನಾವು ತಿಳ್ಕೊಂಡಿದೀವಿ ಅದಕ್ಕೆ ಯಾರು ಕೂಡ ಅನೇಕ ಭಾವಿಸಬಾರದು ರಂಭಾಪರಿಯೋಗ ಪ್ರಕಟಣೆ ಕೊಟ್ಟಾರ ಒಂದು ಹೇಳಿಕೆ ಕೊಟ್ಟಾರ ಅಂದ್ರೆ ಅದರ ಪಂಚಾಚಾರ ಹೇಳಿಕೆ ಕೂಡ ಐತಿ ಅನ್ನುವಂತ ಸಮಾಜ ಅರ್ಥ ಮಾಡ್ಕೋಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ ಬಹಳ ದೊಡ್ಡದಾಗಿ ಎಲ್ಲೆಲ್ಲಿ ಹೋಗ್ಯಾರ ಅಲ್ಲ ಈ ಶೃಂಗ ಸಮ್ಮೇಳನದ ಬಗ್ಗೆ ಪ್ರಕಟಣೆ ಮಾಡಿದ್ದಾರೆ ಎಲ್ಲರಿಗೂ ಅಪ್ಪಣೆಯನ್ನು ಕೊಡಿಸಿದ್ದಾರೆ ಆ ಕೆಲಸವನ್ನ ದಾವಣಗೆರೆಯ ಪತ್ರಿಕಾ ಮಾಧ್ಯಮದವರು ಹಾಗೆ ದೂರದರ್ಶನ ಮಾಧ್ಯಮದವರು ಬಹಳ ಚೆನ್ನಾಗಿ ಇಡೀ ನಾಟ್ಯಾದ್ಯಂತ ಪ್ರಚಾರ ಮಾಡಿದ್ದಾರೆ ಆ ಎಲ್ಲ ಪತ್ರಿಕಾ ಬಳಗದ ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೆಯದನ್ನ ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಕೊಡಿಸಿ ವಶ ಬಹಳ ಜನ ನಿಂತಿದ್ರಿ ಹೊರ ನಿಂತಿದ್ರಿ ಅಲ್ಲಲ್ಲೇ ಕೂತಿದಿರಿ ಅದರೊಳಗೂ ಮೇಘರಾಜ ನಿನ್ನೆವರೆಗೂ ಕೂಡ ಬಿಡುವೆ ಕೊಟ್ಟಿದ್ದಿಲ್ಲ ಇವತ್ತು ಬಿಡುವು ಕೊಟ್ಟು ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಚೆನ್ನಾಗಿ ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ ಎಲ್ಲರ ಬಂದಂತ ಎಲ್ಲರಿಗೂ ಕೂಡ ಸನ್ಮಂಗಲ ಉಂಟಾಗಲಿ ಅನ್ನುವಂತ ಮಾತನ್ನ ಅಪ್ಪಣಿಯನ್ನು ಕೊಡಿಸಿ ಮತ್ತೊಮ್ಮೆ ನಾಳಿನ ಸಮಾವೇಶದಲ್ಲಿ ಎಲ್ಲರೂ ಕೂಡ ಆಗಲಿ ಎನ್ನುವಂತ ಮಾತನ್ನು ಕೂಡ ನಿಮ್ಮೆಲ್ಲರಿಗೂ ತಿಳಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ ಓಂ ಶಿವಂ ಭೂಯರಿಗೆ